ಅಯ್ಯೋ, ನಾ ಹೇಳಿದ್ ಕರೆಕ್ಟನ?
The happy anniversary.
Hi, hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಸ್, ಅಪ್ಪ ಅಮ್ಮ ಒಂದು 30 ವರ್ಷದ್ದು ಆ್ಯನಿವರ್ಸರಿ. ಮದುವೆ ಆಗಿ 30 ವರ್ಷ ಆಯಿತು. ಸೊ ಅದನ್ನು ಸ್ವಲ್ಪ ಸೆಲೆಬ್ರೇಟ್ ಮಾಡೋಕ್ಕಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ಸೊ ಆ ಡೆಕೋರೇಟಿಂಗಿಂದು ಪಾರ್ಟ್ 2 ವಿಡಿಯೋ ಇದು. ಓಕೆ, ಎಸ್, ನಾನೆಲ್ಲ ತೊಗೊಂಡು ಬಂದುಬಿಟ್ಟು ಡೆಕೋರೇಷನ್ ಮಾಡ್ತಾಯಿದ್ದೆ. ಅಣ್ಣ ಈವ್ನಿಂಗ್ ಬಂದ. ಸೊ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಟ್ಟಿದ್ದೆ ಹೊರಗಡೆ. ಸೊ ಅವ್ನು ಹಾಕ್ತಾಯಿದ್ದ. ಇಲ್ಲಿ ಒಂದು ಏನೋ ಒಂದು ಸ್ಮಾಲ್ ಕಾಮಿಡಿ ಆಯಿತು, ಹಾಗೆ ನೋಡ್ತಾ ಇರಿ ಆಯಿತಾ.
ಇರ್ತದ ನೋಡ್ಲೆ.
ಏನಾಗ್ತಿದೆ ಅಂತಂದರೆ ಎಮ್ ಮಿಸ್ ಆಗಿದೆ ಅನ್ನೋದು ಅಲ್ಲಿ ಮೇನ್ ಥಿಂಗ್. ನೋಡ್ತಾ ಇರಿ ಹಾಗೆ.
ಎಲ್ಲಾನು ದಬ್ಬ.
ಎಮ್ ಇಲ್ಲ. ಏನದ ತೋರ್ಸದು?
ಹೆಚ್ಚಿಗೆ.
ಎಮ್ ಇಲ್ಲ ನೋಡಲಿ ಇನ್ನ.
ಅದ ಇಲ್ಲ ಅಂದ್ರೆ ಹೆಂಗ?
ಏಯ್.
ಈ ಐ ನಿಂಗೆ ಹುಡ್ಕಕ್ಕಾಗಲ್ಲ, ಹುಡುಕ್ತೀನಿ.
ಪಕಿಟ್ನ್ಯಾಗ ನೋಡ್ರಿ. ಈಗ ತಂದದ ಪಕಿಟ್ನ್ಯಾಗ ನೋಡಕ್ಷ ಎಲ್ಲ.
ಇದಾನೆ ಎಮ್ಮ.
ಇಲ್ಲ.
ಇಲ್ಲಿ ಎಮ್ ಲೆಟರ್ ಕಳೆದೋಗಿದೆ. ಸೊ ಆ ಹುಡುಕಾಟದಲ್ಲಿ ಬ್ಯುಸಿ ಆಗಿದ್ದಾರೆ.
ಹ್ಯಾಪಿ ಆನಿವರ್ಸರಿ ಅಂತ ಮಾಡ್ಲೇವಾ.
ಹ್ಮ್. ಹಂಗ ಮಾಡ್ಬಿಡ.
ಹ್ಯಾಪಿ ಆನಿವರ್ಸರಿ ಅಂತ ಮಾಡ್ಬಿಡ್ರಿ.
ಮ್ಯಾರೇಜ್ ಬೇಡ.
ಲೇ, ಮ್ಯಾರಿಡ್ ಇಲ್ಲ, ಆನಿವರ್ಸರಿ ಅಂತಾನೆ ಇರೋದು.
ಅಲ್ಲ,
ಏ, ಆನಿವರ್ಸರಿ ಅಂದ್ರೆ ಏನಾಗತ್ತ?
ಮ್ಯಾರಿಡ್ ಲೈಫ್ ಆನಿವರ್ಸರಿ ನೀನು ಹೇಳಕ್ಕಾಗಲ್ಲ ಅಲ್ಲೇ. ನಾ ಮ್ಯಾರಿಡ್.
ಆಕ್ಚುಲಿ ಅದ್ರ ಮೇಲೆ ಐತ ಕವರ್ ಎಲ್ಲಿ ಇಟ್ಟ ಪಿಜಿ? ಇಲ್ಲ ಐತ್ ನೋಡಿಲ್ಲಿ.
ಅಯ್ಯೋ, ನಾ ಹೇಳಿದ್ ಕರೆಕ್ಟನ?
The happy anniversary ಅಂತಾನ ಐತದು.
ಏಯ್, ನಾ ಹೇಳಿದ್ ಕರೆಕ್ಟನ? ಏಯ್, ನಾ ಸುಮ್ಮನೆ ಅಂದೆ ಹ್ಯಾಪಿ ಆನಿವರ್ಸರಿ ಅಂತ ಮಾಡ್ಕೊಂಬಿಡ್ರಿ ಅಂತಂದು.
ಇದ್ರ ಮೇಲೆ ಐತೆ ಹ್ಯಾಪಿ ಆನಿವರ್ಸರಿ ಅಂತ. ನಾನು ಹ್ಯಾಪಿ ಮ್ಯಾರಿಡ್ ಲೈಫ್, happy married M ಇಲ್ಲ, ಏನು ಇಲ್ಲ ಅನ್ನಕತ್ತಾನ ಅಂತಂದು.
married ಅಂತ ಇದು ತಲಿನೇ ಇಲ್ಲಿ ಹುಡುಗಗ. ನಾ ಅದ್ಕಂತೀನಿ,
ನೀ ಹಂಗಂತಿ, ಹಂಗ ಅದಕ್ಕೆ ಹೋಗಕ್ಕಾಗತ್ತೆ.
ನಾನು ಗೆಸ್ ಮಾಡಿದೆ ಹ್ಯಾಪಿ ಆನಿವರ್ಸರಿ ಅಂತ ಮಾಡ್ರಿ ಅಂತಂದು.
ತಮ್ಮ ಇಲ್ಲಿ ಸ್ಪೆಲ್ಲಿಂಗ್ ನೋಡೋದು ಕರೆಕ್ಟಾಗಿ.
ಅವ್ವ, ಇನ್ನು
ಓ, ಸ್ಪೆಲ್ಲಿಂಗ್ ಗೊತ್ತಿಲ್ದಾನೆ ಕೇಳ್ತಾನೆ.
ತಂಗಿ ಈಗ ಇದ್ರಾಗ ಅದಾನವ, ಮ್ಯಾರಿಡ್ ಲೈಫ್ನಾಗ ಅದಾನವ ಇನ್ನು ಗುಂಗ್ನ್ಯಾಗ ಅಮೃತ ಏನ.
ಇಲ್ಲ, ಅದು ನಾನೇ ಹೇಳಿದ್ದ ಅನ್ಸುತ್ತಿ.
ಇಲ್ಲ, ಅವನ ಬಂದು ಎಮ್ಮಿಲ್ಲ ಎಮ್ಮಿಲ್ಲ ಅನ್ಕೊಂತ ಕುಂತಾನ.
Leave me, baby. Don't wanna fall again. This just hurt me. Just think about it, think about it. But you hold me like you don't wanna break. I need some space. Just think about it, think about it. Maybe separate is better, better. I will love you till forever, forever. Baby, baby, when you need someone to cover you know wherever. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer. No, I won't come back, you know my answer, my answer.
ಏನ್ ಸರ್ಪ್ರೈಸ್? ಸರ್ಪ್ರೈಸ್ ಐತಿ, ಏನ್ ಹೇಳು?
ನಂಗೂ ಗೊತ್ತು, ನಂಗೂ ಗೊತ್ತು.
ಏನು?
ಗೆಸ್ ಮಾಡು. ಅವ್ರ ಜೊತೆಗೆ ನಿಮಗೂ ಒಂದು ಸರ್ಪ್ರೈಸ್ ಐತಿ.
ನಿನ್ನ ಒಬ್ಬ ಪರ್ಸನಲ್, ಇಂಡಿವಿಜುವಲ್.
ಪರ್ಸನಲ್.
ಇಂಡಿವಿಜುವಲ್.
ನೀನ್ ಚಿಕ್ಕವನಿದ್ದಾಗ ಇಷ್ಟಪಟ್ಟಿದ್ದಿ.
ಹಗಲೆಲ್ಲ ಅಂತಿದ್ದಿ ಅಕ್ಷಯ್.
ಸುಮ್ಮನಿರು, ಒಂದು ಹಿಂಟ್ ಕೊಡ್ಲಾ?
ಫೋಟೋ.
ಯಾವ ಫೋಟೋ?
ನಂದು.
ಅಲ್ಲ.
ನಿನ್ ಫೋಟೋ ಅಲ್ಲ.
ಬೇರೆ ಗೆಸ್ ಮಾಡು.
ಹೆಂಡತಿ.
ಯಾವ ಹೆಂಡ್ತಿ ಹೇಳು ಬೇಗ.
ಗೊತ್ತಿಲ್ಲ.
ಸಣ್ಣವನಿದ್ದಾಗ ಅಂದಿದ್ದಿ ನೋಡು ಅದು.
ಸಣ್ಣ.
ಪೊಲೀಸ್.
ಮೊನ್ನೆ ಮೊನ್ನೆ ಅಂದಾನ.
ಪೊಲೀಸ್.
ಏನ್ ಪೊಲೀಸ್? ಪೊಲೀಸ್ ಅಂದ್ರೆ ಪೊಲೀಸ್ ತಂದು ನಿಲ್ಲಿಸ್ಲೆ ನಾನು?
ಏನು?
ಮೊನ್ನೆ ಮೊನ್ನೆ ಅಲ್ಲ, ಚಿಕ್ಕವನಿದ್ದಾಗ ಅಂದಿದ್ದಿ ನೀನು.
ಎಷ್ಟನೇ ತಿಂಗಳು?
ಅದನ್ನೆಲ್ಲ ಹೇಳ್ಕೊಂಡ್ ಕೂತ್ಕೊಂತೀನಿ ನೀನು.
ಯಾವಾಗ ಹೇಳು.
ಗೆಸ್ ಮಾಡು, ಹಿಂಟ್ ಕೊಟ್ಟೆ.
ಯಾವಾಗ ಹೇಳು, ನಂಗೆ ಗೊತ್ತಾಗಲ್ಲ.
ಅಗರ್ ವೇಟ್ ಮಾಡು.
ನಂಗೆ ಗೊತ್ತಿಲ್ಲ, ಮಗ ಅಷ್ಟೇ.
ಬಟ್ಟಿ ತಗೋ.
ಮೇ ಬಿ ಇರ್ಬೋದು.
ಬಟ್ಟಿ.
ಬಟ್ಟೆನೇ ಇರ್ಬೋದು, ಇರ್ಲಿಕ್ಕೇನೂ ಇಲ್ಲ.
ಇದನ್ನ ತೆಗಿತಿ ಜೊತೆಗೆ ಬಂದು ಬರಲಿಲ್ಲ.
ಆ್ಯಕ್ಚುಲಿ ಪ್ಲ್ಯಾನ್ ಕ್ಯಾನ್ಸಲ್ಡು. ಯಾಕೆ ಅಂತಂದರೆ ರಕ್ಷಿ ಬರ್ತಾ ಇದ್ದ ಟ್ರೈನಲ್ಲಿ. ಅವನು ಇವಾಗ
ಲೆಗ್ ಸ್ಟಂಪ್ ಲೈನ್ ಹಾಕ್ತಾ ಇದ್ದಾರೆ. ಹೊಡೆಯಂಗಿದ್ರೆ
ಟೈಮು 8:02 ಆಗಿದೆ, 8:10 ಆಗಿದೆ. ಓಕೆ, ಸೊ ಅವ್ನು ಬಂದಮೇಲೆ ಕಟ್ ಮಾಡೋಣ ಅನ್ನೋ ಒಂದು ಇದಕ್ಕೋಸ್ಕರ ಶಿಫ್ಟ್ ಆಯಿತು.
ರೀಚ್ ಕೂಡ ಆಗಿಲ್ಲ.
ಆ್ಯಕ್ಚುಲಿ ನನಗೂ ಅವ್ನು ಬಂದಮೇಲೆ ಕಟ್ ಮಾಡಬೇಕು ಅನ್ನೋ ಆಸೆ ಇತ್ತು, ಓಕೆನಾ?
ವಿರಾಟ್ ರೀಚ್ ಆಗಿದ್ರೆ ಮೇ ಬಿ ಅದನ್ನ ಚೆನ್ನಾಗಿ ಕನೆಕ್ಟ್ ಮಾಡಿದ್ರು. ರೀಚ್ ಆಗದೆ ಇರೋದಕ್ಕೋಸ್ಕರ ಅಲ್ಲಿ ಬ್ಯಾಟ್ ಸ್ವಲ್ಪ ಫೇಸ್ ಮಾಡಿ ಕ್ಲೋಸ್ ಮಾಡಿದ್ರು.
ಬಟ್ ನೆಕ್ಸ್ಟ್ ಡೇಗೆ ಹೋಗ್ಬಿಡುತ್ತೆ ಅನ್ನೋ ಪ್ಲ್ಯಾನ್ ಇತ್ತು. ಅದಾದಮೇಲೆ ನೆಕ್ಸ್ಟು ಅವ್ನು ಬಂದಮೇಲೆ ಕಟ್ ಮಾಡೋಣ ಅಂತ ಅಂದ್ಕೊಂಡು ಶಿಫ್ಟ್ ಆಯ್ತು.
ಸ್ಟ್ರೇಟ್ ಆಗಿ ಅವ್ರ ಮೇಲೆ ಪ್ರೆಷರ್ ಹಾಕೋಣ ಅಂತ ಅಲ್ಲಿ ಆ ಒಂದು ಪ್ಲಾನ್ ತುಂಬಾ ಚೆನ್ನಾಗಿತ್ತು.
ಆ್ಯಕ್ಚುಲಿ ಅಮ್ಮ ಮಿರ್ಚಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಬಟ್ ಚಹಲ್ ತುಂಬಾನೇ clever bowler.
Let's see.
ಮಾಡ್ತಿದ್ದೀನಿ.
ಹಂಗೆ ನಾವು
ಸರ್ಪ್ರೈಸ್ ರಕ್ಷಿತ ಇರ್ಬೇಕು.
ಬಾ ಮುದ್ದಲ್ಲಿ.
ನೋಡ್ ತಿನ್ಸು ನಾಳೆ.
ಟಡಾ.
ಓಯ್, ನೋಡ್ ತಿನ್ಸು.
ಏನದು?
ಇದು ಪ್ಲಾಸ್ಟಿಕ್.
ನಂಗೆ ಬಂದಿಲ್ಲ. ಏನು ತಿನ್ಸಿದ್ ನಾನು?
ನನಗೆ ಬರ್ತೈತಿ. ಏನೋ ತಿಂದ್ರು ಕಲ್ಲು ಮುಳ್ಳು ಮಣ್ಣು.
ಅದನ್ನ ಪ್ಯಾಕ್ ಮಾಡಿದ್ದೆ, ಇದನ್ನ ಪ್ಯಾಕ್ ಮಾಡಿಲ್ಲ. 50 ರೂಪಾಯಿ ವೇಸ್ಟ್ ಆಗುತ್ತೆ.
ತಿನ್ನಿದ್ನ ಚೆನ್ನಾಗಿರುತ್ತೆ, ತಿನ್ನ.
ಬಾ ಮುದ್ದು.
ತಿನ್ನೆ, ಚೆನ್ನಾಗಿರುತ್ತೆ. ನನಗೆ ವಿಚಾರ ಗೊತ್ತಾ ನಿನಗೆ? 4 ವರ್ಷದಿಂದ ಎಲ್ಲ ಇಟ್ಕೊಂಡಿದ್ದು.
ಅಲ್ಲ, ಒಂದು
ಒಂದು 4 ವರ್ಷದಿಂದ ಹಳೆ ಗ್ರೂಪ್ ಇದ್ದದ್ದು ಎಲ್ಲ ಫೋಟೋಗಳು ಎಲ್ಲ ಹಾಕ್ಸಿದ್ದೀನಿ.
ಏನು ಗೊತ್ತಾ ಮುದ್ದು, ಏನು ಗೊತ್ತಾ, ಆ ಫೋಟೋ ಮಾಡಕ್ ರೀಸನ್ ಏನು ಹೇಳು?
ಅದಿನ್ನೂ ಎಷ್ಟು, ಒಂದು 9 ತಿಂಗಳದಲ್ಲೇ ಇಲ್ಲ.
ರೀಸನ್ ಏನು ಹೇಳು?
ಮನೆಯಲ್ಲಿ ನಂದೊಂದು ಫೋಟೋ ಇಲ್ಲ, ಇವತ್ತೇ ಬಂದಿರೋದು.
ಚಿಕ್ಕವನಿದ್ದಾಗ, ಇವತ್ತು ಹೇಳ್ತೀನಿ ಕೇಳು, ಚಿಕ್ಕವನಿದ್ದಾಗ ನಮ್ಮಲ್ಲಿ 3 ಜನ ಫೋಟೋ ಐತೆ ನೋಡು. ಅವ್ನು ಚಿಕ್ಕವನಿದ್ದ, ಅವನು ನಾನು PUC ಇದ್ದೆ ಅನ್ಸುತ್ತೆ. ಆವಾಗ ಏನಂತಿದ್ದ, ನಿಮ್ದಷ್ಟೇ ಫೋಟೋ ಐತೆ, ನನ್ನ ಫೋಟೋ ಇಲ್ಲ ಅಂತ ಅಂತಿದ್ದ. ಅದಕ್ಕೆ ಅದು ನಾನು ಮದುವೆ ಹಾಕಿನ ಮುಂಚೆ ನಾನು ಅದನ್ನ ಕೊಡ್ಬೇಕು ಅನ್ನೋದು ಆಸೆ ಭಾಳ ಇತ್ತು ನನಗೆ, ಕೊಡೋಕ್ಕಾಗಿರ್ಲಿಲ್ಲ. ಅದು ನಸು ಕಡೆ ಎಲ್ಲ ಮಾಡ್ಸೋಣ ಅಂತ. ಸೊ ಅದಕ್ಕೆ ಮಾಡ್ಕೊಟ್ಟೆ.
ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಪ್ಲಾನ್ ಮಾಡಿ ಫೋಟೋ ಅಲ್ಲಿ 2 ಸತಿ ಆರ್ಡರ್ ಮಾಡಿ ಆರ್ಡರ್ ಮಾಡಿ
ಕ್ಯಾನ್ಸಲ್ ಮಾಡಿ ಇವತ್ತು ನಿನ್ನ ಕೈಗೆ ಬಂದಿದ್ದು. 2 ಸರಿ ಆರ್ಡರ್ ಮಾಡಿ ಕ್ಯಾನ್ಸಲ್ ಮಾಡಿದ್ದು.
ಆಕ್ಚುಲಿ ಬರ್ಡೇಗೆ ಬರ್ಬೇಕಿತ್ತಿದು.
ನಂದಿಲ್ಲ, ನೀವು ಅಷ್ಟೇ ಮಾಡಿಸ್ಕೊಂಡ್ರಿ, ಆಕಿದು ಸಪ್ರೇಟ್ ಐತಿ ಅಂತಿದ್ದ. ಅವಾಗ ನೋಡಿದ್ರು.
ಟಡಾ.
ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಾಯ್.